ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಮೈಸೂರು ಮೂಲದ ಹುಡುಗಿಯ ಪ್ರೊಫೈಲ್ ಆಗಿದೆ. ಇವರ ಹೆಸರು ನಂದಿನಿ ಅಂತ. ಇವರ ವಯಸ್ಸು 26 ವರ್ಷ. ಇವರು ಸರ್ಕಾರಿ ಶಾಲೆಯಲ್ಲಿ ಅಸಿಸ್ಟೆಂಟ್ ಟೀಚರ್ ಆಗಿ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಓದಿನಲ್ಲಿ ಡಿಸ್ಟಿಂಕ್ಷನ್ ವಿದ್ಯಾರ್ಥಿನಿ ಕೂಡ ಹೌದು ಮತ್ತು ಮಕ್ಕಳಿಗೆ ಪ್ರೀತಿಯನ್ನು ತುಂಬಿರುವ ಶಾಂತ ಸ್ವಭಾವದ ಹುಡುಗಿ ಕೂಡ ಹೌದು. ನಂದಿನಿಯವರು ಬದುಕನ್ನು ಸರಳವಾಗಿ ಕೂಡ ನೋಡ್ತಾಳೆ, ಆದರೆ ಕನಸುಗಳು ತುಂಬ ದೊಡ್ಡವು. ಹಾಗೆ ಇಂತಹ ನಂದಿನಿಯವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ನಂದಿನಿಯವರು ಬಯಸುವಂತಹ ಗಂಡು ಪ್ರಾಮಾಣಿಕನೂ ಆಗಿರಬೇಕು, ಮಾತಿನಲ್ಲಿ ಗೌರವ ಕೂಡ ಇರಬೇಕು, ಮನಸ್ಸಿನಲ್ಲಿ ಮಮತೆ ಇರಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಜವಾಬ್ದಾರಿಯನ್ನು ತಾಳುವ, ಹೆಂಗಸನ್ನು ಗೌರವಿಸುವ ಮತ್ತು ಕುಟುಂಬದ ಹಿತದೃಷ್ಟಿಯಿಂದ ನಡೆಯುವ ಒಬ್ಬ ವ್ಯಕ್ತಿ ಬೇಕು ಎಂದು ಕೇಳಿಕೊಂಡಿದ್ದಾರೆ. ಆಕೆಯ ಮಾತಿನಲ್ಲಿ ಹೆಂಗಸಿಗೆ ಸಪೋರ್ಟ್ ನೀಡುವ ಗಂಡು ಎಂದರೆ ಅದಕ್ಕಿಂತ ದೊಡ್ಡ ಭಾಗ್ಯ ಬೇರೆ ಇಲ್ಲ ಎಂದು ಕೂಡ ನಂದಿನಿಯವರು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ನಂದಿನಿಯವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ನಂದಿನಿಯವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡಿದ್ರೆ ಅವರ ಕುಟುಂಬದಲ್ಲಿ ತಾಯಿ, ತಂದೆ ಮತ್ತು ಒಬ್ಬ ಅಣ್ಣ ಕೂಡ ಇದ್ದಾರೆ. ತಂದೆ ಸರ್ಕಾರಿ ಉದ್ಯೋಗದಲ್ಲಿ, ತಾಯಿ ಗೃಹಿಣಿಯಾಗಿದ್ದಾರೆ. ಅಣ್ಣ IT ಕಂಪನಿಯಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಮನೆಯವರು ತುಂಬ ಒಗ್ಗಟ್ಟಿನಿಂದ ಬದುಕುವ ಸರಳ ಕುಟುಂಬ. ಹಬ್ಬ ಹರಿದಿನಗಳು ಬಂದರೆ ಎಲ್ಲರೂ ಒಟ್ಟಿಗೆ ಸೇರಿ ಆಚರಿಸುವ ಸಂಪ್ರದಾಯ ಇವರಲ್ಲಿದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದ್ರೆ ನಂದಿನಿಯಲ್ಲಿರುವಂತಹ ಅತಿ ಮುಖ್ಯ ಗುಣ ಎಂದರೆ ಸಹನೆ. ಯಾರಿಗಾದರೂ ಸಹಾಯ ಬೇಕೆಂದರೆ ಮೊದಲು ಮುಂದೆ ಬರುವವಳು. ಇತರರ ಮಾತನ್ನು ಕೇಳಿ ಗೌರವವನ್ನು ಕೊಡುವ ಚಾಳಿ ಅವಳಲ್ಲಿ ನೈಸರ್ಗಿಕವಾಗಿದೆ. ಕೆಲಸದ ಸ್ಥಳದಲ್ಲಿಯೂ ಎಲ್ಲರಿಂದ ಮೆಚ್ಚುಗೆಯನ್ನು ಪಡೆದವಳು ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ನಂದಿನಿ ಅವರು ಹೇಳ್ತಾರೆ, ಮದುವೆ ಎಂದರೆ ಕೇವಲ ಇಬ್ಬರ ಜೊತೆಯಲ್ಲ, ಅದು ಇಬ್ಬರ ಮನಸ್ಸುಗಳ ಒಂದಾಗುವ ಪಯಣ. ಜೀವನದಲ್ಲಿ ಒಬ್ಬರನ್ನು ನಂಬಿ ಅವರೊಂದಿಗೆ ಎಲ್ಲ ಹಂತಗಳಲ್ಲಿ ಕೈ ಹಿಡಿದು ನಡೆಯುವುದು ಅದೇ ನಿಜವಾದ ಮದುವೆ ಎಂದು ಕೂಡ ತಿಳಿಸಿದ್ದಾರೆ. ಅಂತಿಮ ಆಹ್ವಾನ ಸ್ನೇಹಿತರ, ನೀವು ಸಹ ಸರಳ, ಪ್ರಾಮಾಣಿಕ, ಸೌಮ್ಯ ಹುಡುಗಿಯನ್ನು ಹುಡುಕುತ್ತಿದ್ದರೆ ನಂದಿನಿ ನಿಮ್ಮ ಕನಸಿನ ಸಂಗಾತಿಯಾಗಬಹುದು. ನಿಜವಾದ ಸಂಬಂಧವನ್ನು ಬೆಳೆಸುವಂತಹ ಆಸೆ ಇದ್ದರೆ ಬನ್ನಿ, ಹೊಸ ಜೀವನದ ಪ್ರಾರಂಭ ಇಲ್ಲಿ ಆಗುತ್ತದೆ ಎಂದು ಕೂಡ ಹೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ನಂದಿನಿ ಅವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.